ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ಸಂಕೀರ್ಣವಾದ ವಿಷಯದ ಬಗ್ಗೆ ಮಾತಾಡೋಣ. ಹಾರ್ವರ್ಡ್ ವಿಶ್ವವಿದ್ಯಾಲಯ ಮತ್ತೆ ಅಮೆರಿಕಾದ ಟ್ರಂಪ್ ಆಡಳಿತ ಇದೆಯಲ್ಲ, ಅವರ ನಡುವೆ ಒಂದು ದೊಡ್ಡ ಸಂಘರ್ಷ ನಡೀತಿದೆ. ಹೌದು, ಮುಖ್ಯವಾಗಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಹಾರ್ವರ್ಡ್ಗೆ ಸೇರಿಸ್ಕೊಡೋದ್ರ ಮೇಲೆ ಒಂದು ನಿಷೇಧ ಹೇರಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ನೋಡೋಣ. ನಾವು ಈ ಮಾಹಿತಿಯನ್ನ the economic times ಅಲ್ಲಿ ಬಂದಿರೋ ವರದಿಗಳಿಂದ ತಗೊಂಡಿದ್ದೀವಿ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಏನಂದ್ರೆ, ಈ ಪರಿಸ್ಥಿತಿ ಯಾಕೆ ಬಂತು, ಇದ್ರ ಹಿಂದಿನ ಕಾರಣಗಳೇನು, ಮತ್ತೆ ತಕ್ಷಣಕ್ಕೆ ಏನು ಪರಿಣಾಮ ಆಗ್ತಿದೆ ಅನ್ನೋದನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ಅಮೆರಿಕ ಆಡಳಿತ ಇದೆಯಲ್ಲ, ಅವರು ಹಾರ್ವರ್ಡ್ ಮೇಲೆ ಈ ನಿಷೇಧ ಯಾಕೆ ಹಾಕಿದ್ರು? ಏನು ಅವರ ವಾದ?
ಹ್ಮ್ ಇಲ್ಲಿ ಒಂದು ಆಸಕ್ತಿಕರ ವಿಷಯ ಇದೆ. ಆಡಳಿತದವರು ಏನು ಹೇಳ್ತಿದ್ದಾರಂದ್ರೆ, ಹಾರ್ವರ್ಡ್ ಕ್ಯಾಂಪಸ್ನಲ್ಲಿ ಈ ಯಹೂದಿ ವಿರೋಧಿ ವಾತಾವರಣ ಇದೆಯಲ್ಲ, ಅದನ್ನ ಅವರು ಸರಿ ಮಾಡ್ತಿಲ್ಲ ಅಂತ. ಮತ್ತೆ ಚೀನಿ ಕಮ್ಯುನಿಸ್ಟ್ ಪಕ್ಷದ ಜೊತೆನೂ ಸಹಕಾರ ಮಾಡ್ತಿದ್ದಾರೆ ಅನ್ನೋ ಆರೋಪನೂ ಇದೆ.
ಓ, ಎರಡು ಮುಖ್ಯ ಕಾರಣಗಳನ್ನ ಹೇಳ್ತಿದ್ದಾರೆ.
ಹೌದು. ಈ ನಿಷೇಧ ಬರೋ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶೈಕ್ಷಣಿಕ ವರ್ಷಕ್ಕೆ ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾರ್ವರ್ಡ್ನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಚೀನಾದವರೇ ಆಗಿದ್ರು.
ಹೌದಾ, ಇಪ್ಪತ್ತು ಪರ್ಸೆಂಟ್ ಅಂದ್ರೆ ದೊಡ್ಡ ಸಂಖ್ಯೆನೆ. ಸರಿ, ಈ ನಿಷೇಧ ಹಾಕೋಕು ಮುಂಚೆ ಸರ್ಕಾರ ಏನೋ ಮಾಹಿತಿ ಕೇಳಿತ್ತು ಅಂತ ವರದಿಗಳಲ್ಲಿ ನೋಡ್ದೆ. ಅದು ಅದೇನು ಕಥೆ?
ಹೌದು ಹೌದು ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್, ಅದರ ಮುಖ್ಯಸ್ಥೆ ಕ್ರಿಸ್ಟಿ ನೋಮ್ ಇದ್ದಾರಲ್ಲ, ಅವರ ಕಡೆಯಿಂದ ಹಾರ್ವರ್ಡ್ಗೆ ಒಂದು ರಿಕ್ವೆಸ್ಟ್ ಹೋಗಿತ್ತು. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಬಗ್ಗೆ ಸಿಕ್ಕಾಪಟ್ಟೆ ಡೀಟೇಲ್ಸ್ ಕೇಳಿದ್ರು.
ಎಂಥ ಡೀಟೇಲ್ಸ್?
ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಏನು ಓದ್ತಿದ್ದಾರೆ, ಅವರ ಡಿಸಿಪ್ಲಿನರಿ ರೆಕಾರ್ಡ್ಸ್, ಏನಾದರೂ ತಪ್ಪು ಮಾಡಿದ್ರೆ ಅದರ ಮಾಹಿತಿ. ಅಷ್ಟೇ ಅಲ್ಲ, ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ರೆ ಅದರ ವಿಡಿಯೋಗಳು ಕೂಡ. ಬಹಳಷ್ಟು ವೈಯಕ್ತಿಕ ಮಾಹಿತಿ ಅದು.
ಅಬ್ಬಾ, ಇಷ್ಟೊಂದು ವಿವರವಾದ ಮಾಹಿತಿನ ಇದಕ್ಕೆ ಹಾರ್ವರ್ಡ್ ಸುಮ್ನೆ ಕೊಟ್ಬಿಡ್ತಾ?
ಇಲ್ಲ ಇಲ್ಲ, ಹಾರ್ವರ್ಡ್ ಅದಕ್ಕೆ ಒಪ್ಲಿಲ್ಲ. ಅವ್ರು ಹೇಳಿದ್ದು ಕಾನೂನು ಪ್ರಕಾರ ಏನು ಕೊಡಬೇಕು ಅದನ್ನಷ್ಟೇ ಕೊಟ್ಟಿದ್ದೀವಿ ಅಂತ. ಅಷ್ಟೇ ಅಲ್ಲ, ಸರ್ಕಾರದ ಈ ನಡೆಯನ್ನ ಅವರು ಅಭೂತಪೂರ್ವ ಮತ್ತೆ ಪ್ರತೀಕಾರದ ದಾಳಿ ಅಂತ ಕರೆದಿದ್ದಾರೆ.
ಓ.
ಹೌದು, ತಮ್ಮ ವಾಕ್ ಸ್ವಾತಂತ್ರ್ಯದ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ವಾದಿಸಿ ಸರ್ಕಾರದ ವಿರುದ್ಧನೇ ಕೇಸ್ ಹಾಕಿದ್ದಾರೆ.
ಕೇಸ್ ಹಾಕಿದಾರಾ?
ಹೌದು. ನಿಷೇಧ ಒಂದೇ ಅಲ್ಲ, ಫೆಡರಲ್ ರಿಸರ್ಚ್ ಫಂಡ್ಸ್ ಎಲ್ಲ ನಿಲ್ಲಿಸ್ತೀವಿ ಅನ್ನೋ ಥರದ ಒತ್ತಡಗಳು ಇವೆ ಅಂತ ಹಾರ್ವರ್ಡ್ ಹೇಳ್ತಿದೆ.
ಓಕೆ, ಇದು ಒಂಥರ ದೊಡ್ಡ ಕಾನೂನು ಹೋರಾಟನೇ ಆಗ್ತಿದೆ. ಇದ್ರ ಮಧ್ಯೆ ಬೇರೆ ದೇಶಗಳು, ಹಾಂಕಾಂಗ್ ಅಂತ ವರದಿಯಲ್ಲಿ ಇತ್ತು, ಅವರು ಈ ಪರಿಸ್ಥಿತಿಯನ್ನ ಹೇಗೆ ನೋಡ್ತಿದ್ದಾರೆ? ಇದರಿಂದ ಅವರಿಗೇನು ಲಾಭ?
ಖಂಡಿತವಾಗಿಯೂ ಇದು ಒಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಹಾಂಗ್ಕಾಂಗ್ನ ಶಿಕ್ಷಣ ಬ್ಯೂರೋ ಇದೆಯಲ್ಲ, ಅವರು ತಮ್ಮಲ್ಲಿರೋ ಯೂನಿವರ್ಸಿಟಿಗಳಿಗೆ ಒಂದು ರೀತಿ ಸೂಚನೆ ಕೊಟ್ಟಿದ್ದಾರೆ.
ಏನಂತ?
ಏನಂದ್ರೆ, ಹಾರ್ವರ್ಡ್ ನಿಷೇಧದಿಂದ ಯಾರಿಗಾದ್ರೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ವಾಂಸರಿಗೆ ತೊಂದರೆ ಆದ್ರೆ ಅವರನ್ನ ನಮ್ಮ ಕಡೆ ಸೆಳೀರಿ ಅಂತ. ಅದರಲ್ಲೂ ಮುಖ್ಯವಾಗಿ Hong Kong Science and Technology University, ಅಂದ್ರೆ H Q U S T, ಅವರು ಓಪನ್ ಆಗಿ ಹೇಳಿದಾರ, ಹಾರ್ವರ್ಡ್ನ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್, ಈಗ ಓದ್ತಿರೋರು ಅಥವಾ ಅಡ್ಮಿಷನ್ ಆಗಿರೋರು ನಮ್ಮಲ್ಲಿ ಬನ್ನಿ ಅಂತ.
ಓ, ಹಾಗಾದ್ರೆ ಡೈರೆಕ್ಟ್ ಆಹ್ವಾನ.
ಹೌದು, ಕಂಡೀಷನ್ಸ್ ಏನೂ ಇಲ್ಲ, ಅಡ್ಮಿಷನ್ ಪ್ರಾಸೆಸ್ ಸಿಂಪಲ್ ಆಗಿರುತ್ತೆ, ಎಲ್ಲ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಂಗ್ಕಾಂಗ್ ಇದನ್ನ ತಮ್ಮನ್ನ ಒಂದು ಗ್ಲೋಬಲ್ ಎಜುಕೇಷನ್ ಹಬ್ ಆಗಿ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಅಂತ ನೋಡ್ತಿದೆ.
ಹ್ಮ್ ಹಾಗಾದ್ರೆ ಇದೆಲ್ಲ ನೋಡಿದ್ರೆ ಇದ್ರ ದೊಡ್ಡ ಚಿತ್ರಣ ಏನು? ಒಟ್ಟಾರೆಯಾಗಿ ಇದ್ರ ಅರ್ಥವನ್ನು ಹೇಗೆ ಗ್ರಹಿಸ್ಬೋದು ನಾವು?
ನೋಡಿ, ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇದು ಅಂತಾರಾಷ್ಟ್ರೀಯ ಶಿಕ್ಷಣ, ಯೂನಿವರ್ಸಿಟಿಗಳ ಸ್ವಾಯತ್ತತೆ, ಸರ್ಕಾರದ ಪವರ್ ಮತ್ತೆ ರಾಜಕೀಯ ಒತ್ತಡಗಳು ಇವೆಲ್ಲದರ ನಡುವಿನ ಒಂದು ಕಾಂಪ್ಲೆಕ್ಸ್ ರಿಲೇಶನ್ಶಿಪ್ ತೋರಿಸುತ್ತೆ. ಒಂದು ಕಡೆ ಯು ಎಸ್ ಆಡಳಿತ ತಮ್ಮ ರಾಜಕೀಯ ಅಜೆಂಡಾಗೆ ಸರಿ ಹೋಗದ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯ ಮೇಲೆ ಪ್ರಭಾವ ಬೀರಕ್ಕೆ ಪ್ರಯತ್ನ ಮಾಡ್ತಿರೋ ಹಾಗೆ ಕಾಣ್ತಿದೆ. ಇದು ಹೊಸದೇನಲ್ಲ, ಆದರೆ ಈ ಸ್ವರೂಪ ಸ್ವಲ್ಪ ತೀವ್ರವಾಗಿದೆ.
ಹೌದು, ಶೈಕ್ಷಣಿಕ ಸ್ವಾತಂತ್ರ್ಯದ ಮೇಲಿನ ಹಸ್ತಕ್ಷೇಪ ಅಂತನೂ ಹೇಳ್ಬೋದು.
ಖಂಡಿತ. ಇನ್ನೊಂದು ಕಡೆ ಹಾಂಗ್ಕಾಂಗ್ನಂತಹ ಬೇರೆ ಎಜುಕೇಷನಲ್ ಸೆಂಟರ್ಗಳು ಈ ಬದಲಾಗ್ತಿರೋ ಗ್ಲೋಬಲ್ ಸನ್ನಿವೇಶದಲ್ಲಿ ತಮ್ಮಗ್ ಸಿಗೋ ಅವಕಾಶಗಳನ್ನ ಬಳಸ್ಕೊಳಕ್ಕೆ ರೆಡಿ ಆಗ್ತಿವೆ.
ಸರಿ, ಹಾಗಾದ್ರೆ ಈ ಚರ್ಚೆಯಿಂದ ನಾವು ಕೆಲವು ಮುಖ್ಯ ಅಂಶಗಳನ್ನ ಗುರುತಿಸ್ಬೋದು. ಒಂದು, ಅಮೆರಿಕಾ ಆಡಳಿತ ಮತ್ತು ಹಾರ್ವರ್ಡ್ ನಡುವಿನ ಸಂಘರ್ಷ ತೀವ್ರ ಆಗ್ತಿದೆ.
ಹೌದು.
ಎರಡು, ವಿದ್ಯಾರ್ಥಿಗಳ ಡೇಟಾ, ಅವರ ಪ್ರೈವಸಿ ಮತ್ತೆ ಅಕಾಡೆಮಿಕ್ ಫ್ರೀಡಂ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದಿವೆ.
ನಿಜ.
ಮೂರು, ಈ ಬೆಳವಣಿಗೆಗಳು ಹಾಂಕಾಂಗ್ನಂತಹ ಬೇರೆ ಅಂತಾರಾಷ್ಟ್ರೀಯ ಶಿಕ್ಷಣ ಕೇಂದ್ರಗಳಿಗೆ ಒಂದ್ ರೀತಿ ವರದಾನ ಆಗ್ಬೋದು.
ಹೌದು, ಇದು ಅವರಿಗೆ ಒಂದು ಅವಕಾಶ. ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಬಿಟ್ಟು ಹೋಗೋಣ. ಈ ರೀತಿಯ ರಾಜಕೀಯ ಒತ್ತಡಗಳು, ಒಂದು ದೇಶದೊಳಗಿನ ಘಟನೆಗಳು ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಓಡಾಟದ ಮೇಲೆ ಮತ್ತೆ ಉನ್ನತ ಶಿಕ್ಷಣ ಸಂಸ್ಥೆಗಳ ಸ್ವಾಯತ್ತತೆಯ ಮೇಲೆ ದೀರ್ಘಕಾಲದಲ್ಲಿ ಯಾವ ತರಹದ ಪರಿಣಾಮ ಬೀರಬಹುದು? ಇದೊಂದು ಯೋಚಿಸಬೇಕಾದ ವಿಷಯ.